ರಾಜ್ಯದ ಗಮನ ಸೆಳೆದಿದ್ದ ಲಕ್ಕುಂಡಿ ನಿಧಿ ಪತ್ತೆ ಬಳಿಕ ಮತ್ತೊಂದು ಚಕಿತಕಾರಿ ಘಟನೆ. ಕೊರ್ಲಹಳ್ಳಿಯಲ್ಲಿ ಕೇಳಿಸುತ್ತಿದೆ ನಿಗೂಢ ಗೆಜ್ಜೆ ಶಬ್ದ. ದೈವದ ಲೀಲೆಯೋ ಅಥವಾ? ಗದಗ ಜಿಲ್ಲೆಯು ಇತ್ತೀಚೆಗೆ ರಾಜ್ಯಮಟ್ಟದಲ್ಲಿ ಸುದ್ದಿಯಾಗಿದ್ದ ಲಕ್ಕುಂಡಿ ನಿಧಿ ಪತ್ತೆ ಪ್ರಕರಣದ ಬಳಿಕ ಇದೀಗ ಮತ್ತೊಂದು ಅಚ್ಚರಿಯ ಮತ್ತು ಚಕಿತಕಾರಿ ಬೆಳವಣಿಗೆಗೆ ಸಾಕ್ಷಿಯಾಗುತ್ತಿದೆ. ಜಿಲ್ಲೆಯ ಮುಂಡರಗಿ ತಾಲೂಕಿನ ಕೊರಳಹಳ್ಳಿ ಗ್ರಾಮದಲ್ಲಿ ಕಳೆದ ಕೆಲ ದಿನಗಳಿಂದ ಕೇಳಿಬರುತ್ತಿರುವ ನಿಗೂಢ ಗೆಜ್ಜೆ ಶಬ್ದ ಗ್ರಾಮಸ್ಥರ ನಿದ್ದೆಗೆಡಿಸಿದ್ದು, ಇಡೀ ಗ್ರಾಮದಲ್ಲಿ ಆತಂಕ ಮತ್ತು ಕುತೂಹಲ ಮೂಡಿಸಿದೆ. ಗ್ರಾಮದಲ್ಲಿ ರಾತ್ರಿ ಸಮಯ ಆರಂಭವಾದಂತೆಲ್ಲ ಅಸ್ಪಷ್ಟವಾದ ಗೆಜ್ಜೆಯ ಶಬ್ದ ಕೇಳಿಬರುತ್ತಿದ್ದು, ಈ ಶಬ್ದವು ಗ್ರಾಮದ ಜನರನ್ನ ಭಯಭೀತಗೊಳಿಸುತ್ತಿದೆ. ವಿಶೇಷವಾಗಿ ದೇವಿಯ ಮೂರ್ತಿ ಇಡಲಾಗಿರುವ ಸ್ಥಳದ ಸುತ್ತಮುತ್ತಲೇ ಈ ಶಬ್ದ ಹೆಚ್ಚು ಕೇಳಿಸುತ್ತಿರುವುದರಿಂದ ಗ್ರಾಮಸ್ಥರಲ್ಲಿ ವಿಭಿನ್ನ ಅಭಿಪ್ರಾಯಗಳು ವ್ಯಕ್ತವಾಗುತ್ತಿವೆ. ಕೆಲ ದಿನಗಳ ಹಿಂದೆ ಕೊರ್ಲಹಳ್ಳಿ ಗ್ರಾಮದಲ್ಲಿರುವ ದುರ್ಗಮ್ಮ ದೇವಿಯ ಮೂರ್ತಿ ಭಗ್ನಗೊಂಡ ಘಟನೆ ನಡೆದಿತ್ತು. ಇದರಿಂದ ನೋವಿಗೊಳಗಾದ ಗ್ರಾಮಸ್ಥರು ದೇವಿಗೆ ಹೊಸ ಮೂರ್ತಿ ನಿರ್ಮಿಸಿ ಅದನ್ನ ಮಾರ್ಚ್ ತಿಂಗಳಲ್ಲಿ ಅದ್ಧೂರಿಯಾಗಿ ಪ್ರತಿಷ್ಠಾಪಿಸಲು ನಿರ್ಧರಿಸಿದ್ರು. ಹೊಸ ಮೂರ್ತಿಯನ್ನ ಸಿದ್ಧಪಡಿಸಿ ತಾತ್ಕಾಲಿಕವಾಗಿ ಗ್ರಾಮದ ಆಂಜನೇಯ ದೇವಸ್ಥಾನದಲ್ಲಿ ಇಡ್ಲಾಗಿದ್ದು, ಮೂರ್ತಿಗೆ ಬಣ್ಣ ಹಚ್ಚುವ ಕೆಲಸ ಮಾತ್ರ ಇನ್ನೂ ಬಾಕಿ ಇದೆ. ಇಂತಹ ಸಂದರ್ಭದಲ್ಲಿ ಕಳೆದ 2-3 ದಿನಗಳಿಂದ ಇಡೀ ಗ್ರಾಮವನ್ನೇ ಆವರಿಸುವಂತೆ ರಾತ್ರಿ ವೇಳೆಯಲ್ಲಿ ಕೇಳಿಬರುತ್ತಿರುವ ಗೆಜ್ಜೆ ಶಬ್ದವು ಗ್ರಾಮಸ್ಥರನ್ನ ಅಚ್ಚರಿಗೊಳಿಸಿದೆ. ಕೆಲವರು ಇದು ದೈವದ ಗೆಜ್ಜೆ ಶಬ್ದವಾಗಿರಬಹುದು ಎಂದು ನಂಬುತ್ತಿದ್ರೆ, ಇನ್ನು ಕೆಲವರು ಇದನ್ನ ಅಸಾಮಾನ್ಯ ಅಥವಾ ನಿಗೂಢ ಘಟನೆ ಎಂದು ಪರಿಗಣಿಸುತ್ತಿದ್ದಾರೆ. ಗೆಜ್ಜೆ ಶಬ್ದದಿಂದಾಗಿ ಅನೇಕ ಗ್ರಾಮಸ್ಥರು ರಾತ್ರಿ ನಿದ್ರೆ ಮಾಡಲಾಗದೆ ಭಯಭೀತ ಸ್ಥಿತಿಯಲ್ಲಿ ದಿನ ಕಳೆಯುವಂತಾಗಿದೆ. ರಾತ್ರಿ ಕತ್ತಲಾಗುತ್ತಿದ್ದಂತೆ ಶಬ್ದ ಶುರುವಾಗುತ್ತದೆ. ಇಡೀ ಗ್ರಾಮದಲ್ಲಿ ಅದು ಪ್ರತಿಧ್ವನಿಸುತ್ತದೆ ಎಂದು ಕೆಲ ಗ್ರಾಮಸ್ಥರು ಹೇಳುತ್ತಿದ್ದಾರೆ. ಒಟ್ಟಿನಲ್ಲಿ ಲಕ್ಕುಂಡಿ ನಿಧಿ ಪ್ರಕರಣದ ಬಳಿಕ ಗದಗ ಜಿಲ್ಲೆಯಲ್ಲಿ ನಡೆಯುತ್ತಿರುವ ಈ ನಿಗೂಢ ಬೆಳವಣಿಗೆ ಇದೀಗ ಜನಮನ ಸೆಳೆಯುತ್ತಿದ್ದು, ಮುಂದಿನ ದಿನಗಳಲ್ಲಿ ಇದರ ಹಿಂದೆ ಇರುವ ನಿಜವಾದ ಕಾರಣ ಏನು ಎಂಬುದರ ಬಗ್ಗೆ ಎಲ್ಲರ ದೃಷ್ಟಿ ನೆಟ್ಟಿದೆ. ವರದಿ ರಂಗನಾಥ್ ಕಂದಗಲ್, ಮುಂಡರಗಿ.
ನಮ್ಮ ಈ ಒಂದು ಗೆಜ್ಜೆ ನಾದಕ್ಕೆ ಏನನ್ನೋದು ಗೊತ್ತಾಗ್ತಾ ಇಲ್ಲ ಅಂತ ಒಂದು ಜನರಿಗೆ ಇವತ್ತು ಎಲ್ಲರೂ ಕೂಡ ಬಂದು ಆ ಗೆಜ್ಜೆ ನಾದವನ್ನ ವೀಕ್ಷಣೆ ಮಾಡ್ತಾ ಇದ್ರೆ. ಬನ್ನಿ ಹಾಗಿದ್ರೆ ಇದು ಗೆಜ್ಜೆ ನಾದದ ಮಹತ್ವ ಏನು, ಯಾಕೆ, ಏನೆಂಬುದನ್ನ ಇಲ್ಲಿ ಗ್ರಾಮಸ್ಥರನ್ನ ಕೇಳೋಣ. ಸರ್, ಈಗ ಎಷ್ಟು ದಿನದಿಂದ ಈ ಗೆಜ್ಜೆ ನಾದ ಕೇಳಿಸ್ತಾ ಇದೆ ಈಗ ಇಲ್ಲಿ?
ಇದು ಶುಕ್ರವಾರಲಿಂದ ನೋಡಿ ಸರ್.
ಶುಕ್ರವಾರಲಿಂದ?
ಗುರುವಾರ, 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 ಗುರುವಾರ ರಾತ್ರಿಲಿ.
ಅಂದ್ರೆ ಈ ದೇವಸ್ಥಾನದಾಗ ಕೇಳಿಸ್ತತನ್ರಿ?
ಹಾಂ, ಅದು ಬಣ್ಣಕ್ಕಂತ ತಂದಿಟ್ಟಾರ ಸರ್. ಹೆಣ್ಣು ಮೂರ್ತಿವು, ಹೆಣ್ಣು ದೇವ್ರ ಮೂರ್ತಿವು, ಮಾಯಮ್ಮ, ಮಲಿಯಮ್ಮ, ದುರ್ಗಮ್ಮ, ದುರ್ಗಮ್ಮ. ಅವನ್ನ ತೊಗೊಂಬಂದು ಇಲ್ಲಿ ಬಣ್ಣಕ್ಕಂತ ತೊಗೊಂಬಂದು ಇಟ್ಟಾರ ಸರ್. ಅವು 3-4 ದಿನ ಆತು ತಂದಿಟ್ಟು. ಬಣ್ಣಕ್ಕಂತ ತೊಗೊಂಬಂದ್ರು. ಬಣ್ಣದವರು ಯಾವುದೋ ಕಾರಣದಿಂದ ಅವರು ಬರಲಿಲ್ಲ. ಬರ್ಲಾರ್ದಕ್ಕೆ ಬೆಸ್ಚಾರ್ಲಿಂದ ಗೆಜ್ಜೆ ಶಬ್ದ ಕೇಳಕತ್ತೈತಿ ಅಂತಂದು ಅನ್ನಕತ್ರು. ನಿನ್ನೆ ನಿನ್ನೆ ಅಂತೂ ಇಡೀ ಊರು ಜನನ ಕೇಳ್ಯಾರ ನೋಡ್ರಿ.
ಏನ್ರಿ, ಏನ್ ಅನ್ಸುತ್ತೆ ನಿಮ್ಗೆಲ್ಲ ಗೆಜ್ಜೆ ನಾದ ಕೇಳಿಸೋದ್ರಿಂದ?
ಏ ದೇವ್ರು ಅದಾರ ಅಂತ ಅನ್ಸುತ್ತೆ ನಮಗೆ. ಹಾಂ, ದೇವರು ಇಲ್ಲ ಇಲ್ಲ ಅಂತಾರಲ್ಲ, ದೇವರು ಅದಾನ ಅನ್ಸತ್ತೆ ನಮ್ಗೆ.
ಒಟ್ಟು ದೇವ್ರದೇ ಇದು ಗೆಜ್ಜೆ ನಾದ ಅನ್ನೋದು.
ಹಾಂ, ಗೆಜ್ಜೆನಾದ ಈಗ ನಡೆದ ಹೊತ್ನ್ಯಾಗ, ಗೆಜ್ಜೆ ಕಟ್ಕೊಂಡು ನಡೆದ ಹೊತ್ನ್ಯಾಗ ಗಿಲ್ ಗಿಲ್ ಅಂತ ಕೇಳ ಆ ಶಬ್ದ ಕೇಳುತ್ತೆ.
ಮುಂಚೆ ಈ ತರ ಎಲ್ಲಿ ಕೇಳಿಸ್ತಿದ್ದಲ್ಲ? ಮುಂಚೆ ಈ ತರ ದೇವಸ್ಥಾನದಾಗ ಅಲ್ಲಿ ಆ ದೇವಸ್ಥಾನದ ಇದ್ದೇ ಕೇಳಿಸಿಲ್ಲ. ಹಾ.
ನೀವು ವರ್ಷ ಈ ತರ ಇದು ಅದು ದೇವ್ರ ಮೂರ್ತಿ ತೊಗೊಂಬಂದು ಇಲ್ಲಿ ಈ ತರ ತಡಪತ್ರಿ ವರ್ಷ ಹಾಕ್ತೀರಿ?
ವರ್ಷ ಇಲ್ರಿ, ಜಾತ್ರೆ ಮಾಡೋ ಟೈಮ್ನಾಗ ದೇವ್ರ ಮೂರ್ತಿಗೆ ಬಣ್ಣ ಕೊಡ್ಬೇಕಂತಂದಾಗ ತೊಗೊಂಬಂದು ಇಲ್ಲಿ ಇದ ಗುಡಿಯಾಗ ಇಡ್ತಾರ. ಅವ್ನು ತೊಗೊಂಬಂದು ಇಟ್ಟು ಬಣ್ಣ ಗಿಣ್ಣ ಕೊಟ್ಮೇಲೆ ಮತ್ತೆ ಹೊಳ್ಳಿ ಗುಡಿಗೆ ಅಲ್ಲೇ ಸ್ಥಾಪನೆ ಮಾಡಿ ಜಾತ್ರೆ ಮಾಡ್ತಾರೆ.
ಬಟ್ ಇದನ್ನ ತೆಗೆದು
ಮನ್ಯಾಗ ಬಂದು ರೀ, ಹನುಮಪ್ಪ ಗುಡಿ ಏನ ಗದ್ದಲ ಐತೆ ಅಂತೇಳಿ, ಹಿಂಗೆ ಗೆಜ್ಜೆ ಶಬ್ದ ಆಗತ್ತ ಗುಡಿಯಾಗ, ಒಟ್ಟ ಕಂಟಿನ್ಯೂ ಆಗಿ ಬಾ ಗೆಜ್ಜೆ ಶಬ್ದ ಆಕತಿ ಅಂತೇಳಿ ಅಂದ್ರು. ಅದು ಹೌದಾ ಅಲ್ಲ, ಹೌದಲ್ಲ ಅಂತಂದು ಒಬ್ರಿಗೊಬ್ರು ನೋಡಿದ್ರೆ ಸುಮ್ಮನೆ ಇದ್ರಿ. ಮತ್ತೆ ಎಲ್ಲರೂ ಎಲ್ಲರಿಗೆ ಕೇಳಿಸಿದಾಗ ಹೌದಂತಂದು ಕರೆವಾತ್ರಿ, ಅದು ಗೆಜ್ಜೆ ಶಬ್ದ ಹೌದು ಅಂತೇಳಿ ಕರೆವಾತ್ರಿ. ಆಕಿ ಬಣ್ಣ ಕೊಡೋದ್ರ ಸಂಬಂಧ ಈ ಹನುಮಪ್ಪನ ಆಂಜನೇಯನ ಗುಡಿಗೆ ತಂದು ಬಣ್ಣ ಕೊಡ್ತಾರೆ ರೀ. ದ್ಯಾಮವ್ವನ್ನ ವರ್ಷ ವರ್ಷ 3 ವರ್ಷಕ್ಕೊಮ್ಮೆ ಕರ್ಕೊಂಬಂದು ಇದ ಗುಡಿಯಾಗ ಬಣ್ಣ ಕೊಡ್ತಾರೆ ರೀ. ಈಗ ಮಾಯಮ್ಮನ್ನು ದುರ್ಗಮ್ಮನ್ನು ಕೂಡ ಬಣ್ಣ ಕೊಡ್ಬೇಕು. ಒಂದು ಸ್ವಲ್ಪ ಆಕಿಗೆ ಸುಟ್ಟದ್ರ ಸಂಬಂಧ ಈಗ ಆಕಿನೆಲ್ಲ ಪ್ರಸಿದ್ಧ ಮಾಡಿ ಬಣ್ಣ ಕೊಡ್ಬೇಕಂತ ಇಲ್ಲಿ ಕುಂದ್ರಸ್ಯಾರ. ಕುಂದ್ರಸ್ಯಾರಿ. ಎಲ್ಲಮ್ಮ ಜಾತ್ರೆ ಮಾಡೋದು ಮುಂದಕ್ಕೆ ಹಾಕಿದ್ರಿ. ಈಗ ಇಲ್ಲಿ ಬಣ್ಣ ಕೊಡಕ್ಕೆ ಕುಂತಾರ್ರಿ, ಅಲ್ಲಿ ಎಲ್ಲಮ್ಮ ಜಾತ್ರೆ ಹೆಂಗೆ ಮಾಡ್ತೀರಿ ನೀವು ಅಂತಾಳ್ರಿ ಒಬ್ರು ಮೈಯಾಗ ಬಂದು. ನನ್ನ ಸುದ್ದಿ ಮಾಡ್ದ ನಾನು ಕುಂದ್ರಸ್ತಾನ, ಹೆಂಗೆ ನೀವು ಜಾತ್ರೆ ಮಾಡ್ತೀರಿ ಮಾಡ್ಬೇಡ್ರಿ, ನಂದೆಲ್ಲ ಸುದ್ದಿ ಮಾಡಿ ನೀವು ಜಾತ್ರೆ ಮಾಡ್ರಿ ಅಂತ ಅಂತ ಒಬ್ರು ಮೈಯಾಗ ಬಂದು.
ಗೆಜ್ಜೆ ನಾದ ಕೇಳಿಸೋದಿಲ್ಲ, ಅದಕ್ಕೆ ಹೆಂಗ ಅನ್ಸುತ್ತೆ ನಿಮ್ಗೆ ಎಲ್ಲ ಊರಾಗ?
ಗೆಜ್ಜಿನಾದ ಕೇಳ್ಸದ್ರ ಸಂಬಂಧ ಮತ್ತೆ ಆಕಿ ಇದನ್ನೆಲ್ಲ ಹೊರಗೆ ಹಾಕ್ಬೇಕಂತನ ಇದನ್ನ ಜಾತ್ರೆ ಮಾಡಬೇಡ್ರಿ, ನನ್ನ ಪೂರ ಬಣ್ಣ ಕೊಟ್ಟು ಎಲ್ಲ ನಾನು ಸುದ್ದಿ ಮಾಡಿದ್ಮೇಲೆ ಆ ಜಾತ್ರೆ ಮಾಡ್ರಿ ಅನ್ನೋ ಉದ್ದೇಶ ಅಂತ ಆಕಿ ಗೆಜ್ಜೆ ಶಬ್ದ ಮಾಡೋದು.
ಮತ್ತೆ ಅದಕ್ಕೆ ನೀವು ಹ್ಞೂ ಅಂದ್ರ ಈಗ ಹಿರಿಯರೆಲ್ಲ ಒಪ್ಕೊಂಡಿರ್ತಾರ ಅಂತಾರೆ.
ಒಪ್ಕೊಂಡಾರ್ರಿ ನಿನ್ನೆ ಸಂಜೆ.
ಮತ್ತೆ ಆದ್ರೂ ಇವತ್ತು ಕೂಡ ಇವತ್ತು ಮತ್ತೆ
ಇವತ್ತು ಅದ್ರ ಸಂಬಂಧ ರೀ.
ಬಟ್ ನಿನ್ನೆಕಿನ್ನ ಇವತ್ತು ಕಡಿಮೆ ಐತಿ.
ಇವತ್ತು ಕಡಿಮೆ ಐತ್ರಿ, ನಿನ್ನೆ ಜಾಸ್ತಿ ಇತ್ರಿ, ಇವತ್ತೊಂದ್ ಸ್ವಲ್ಪ ಕಮ್ಮಿ ಅಂತಾರೆ, ಕಮ್ಮಿ ಅಂತಾರ್ರಿ. ಆದ್ರ ಆಕಿ ಮೈಯಾಗ ಬಂದು ಕೇರ್ಯಾನ ಹಾಕಿರಿ ಆಕಿ ಕೇರ್ಯಾನ ಹುಡುಗಗ ಮೈಯಾಗ ಬಂದು ಬಂದಿತ್ತ. ಹುಡುಗ ಏನ್ ಮಾತಾಡ್ತಾನ ನಿನ್ಗೆ ಗೊತ್ತಿಲ್ರಿ ನಮ್ಗೆ. ನಿನ್ ಗದ್ಲ ಭಾಳ ಇತ್ರಿ, ಜನ ಜಗ್ಗಿದ್ರಲ್ಲ, ಹಂಗಾಗಿ ಗೊತ್ತಾಗ್ಲಿಲ್ಲ.
ಇವತ್ತು 3 ದಿನದ ಗೆಜ್ಜೆನಾದ ಬರುತ್ತೆ.
ಹ್ಞೂ ರೀ, 3 ದಿನ ಆತಂತ ನೋಡ್ರಿ ಇವತ್ತಿಗೆ. ಇವ್ರು ನಮ್ಮ ಚಿಕ್ಕಮ್ಮರು ಇಲ್ಲೇ ಇರ್ತಾರಲ್ರಿ, ಇವ್ರಿಗೆ ಕೇಳ್ಸೈತ್ರಿ, ಇಲ್ಲಿ ಕುಂತ್ರು ಕೇಳ್ಸೈತ್ರಿ.
ಅಮ್ಮಾರ, ಏನ್ರಿ ಇದು ಈಗ ಗೆಜ್ಜೆ ನಾದ ಕೇಳ್ತಾ ಅಂತ ಹೇಳ್ತಾ ಇದ್ದಾರೆ?
ಒಂದು ತಿಂಗಳಾತ್ರಿ ದೇವ್ರ ಸುಟ್ಟು ದುರ್ಗಮ್ಮ, ಒಂದು ತಿಂಗಳಾತ್ರ. ಮತ್ತು ಈಕಿನ ಬಣ್ಣಕ್ಕೆ ಕೊಟ್ಟು ಈಕಿನ ಚಲೋತ್ನಾಗ ಇದನ್ನ ಮಾಡಿ ಜಾತ್ರೆ ಮಾಡ್ಬೇಕಂತಂದು ಊರಾಗ ಅಧ್ಯಕ್ಷರು ಮೆಂಬರು ಎಲ್ಲ ಪಟ್ಟಿ ಎತ್ತಿದ್ರು. ಪಟ್ಟಿ ಎತ್ತಿದ್ರು, ಪಟ್ಟಿ ಎತ್ತಿ ಆಕಿನ ಇಲ್ಲಿ ತಗೊಂಬಂದ್ರು. ಅಲ್ಲಿ ಊರಾಗ ಎಲ್ಲಮ್ಮ ಜಾತ್ರೆ ಐತ್ರಿ ನಮ್ಮೂರಾಗಿತ್ತು. ಅವತ್ತು ಮಾಡ್ಬೇಕಂದ್ರೆ ಆ ಮಂಗಳವಾರ ಒಬ್ಬ ಹೆಣ್ಮಗಳು ಸತ್ತು ಬಿಟ್ಲು. ಅದನ್ನ ಕ್ಯಾನ್ಸಲ್ ಮಾಡಿದರು. ಕ್ಯಾನ್ಸಲ್ ಮಾಡಿ ಇವ್ರನ್ನ ಉಚ್ಕೊಂಬಂದು ಇಲ್ಲಿ ಇಟ್ರು ಈಕಿನ. ಇಟ್ಟಿಂದ ಆಕೆ ನನ್ನ ಜಾತ್ರೆ ಹನುಮಪ್ಪನ ಗುಡಿಯಾಗ ಇಟ್ಟಾರ್ರಿ. ಬಣ್ಣಕ ತಗೊಂಬಂದು ಇಲ್ಲಿ ಇಟ್ರಿ ಹನುಮಪ್ಪನ ಗುಡಿಯಾಗ. ಏನು ನನ್ನ ಜಾತ್ರೆ ಹಿಂದಕ್ಕೆ ಹೋಗಿದ್ರ ಅಂತಂದು ಆಕೆ ಏನಾರ ಮಾಡ್ತಾಳೋ ಏನೋ, ಹೆಂಗೆ ಹೇಳ್ಬೇಕ್ರಿ.
ಈಗ ಒಟ್ಟು ಎಷ್ಟು ದಿನದಿಂದ ಕೇಳ್ತಾ ಇದ್ರಿ ಗೆಜ್ಜೆ?
3 ದಿನ ಆತ್ರಿ.
3 ದಿನ ಕಂಟಿನ್ಯೂ ಕೇಳ್ತೇನ್ರಿ ನಿಮ್ಗೆ ರಾತ್ರಿ ಒಟ್ಟು?
ಕಂಟಿನ್ಯೂ 3 ದಿನ ರೀ. ಇವತ್ತು ಒಂದ್ ಸ್ವಲ್ಪ ಕಡಿಮೆ ರೀ, ನಿನ್ನಂತೂ ಏಕ ರೀ.
ಏಕರಿ?
ಏಕ ನಿನ್ನೆ. ಇವತ್ತು ತಾಸೆ ಗಳಿಗೆ ಮಾಡ್ತಾಳ್ರಿ ಹಂಗ.
ಈಗೆಲ್ಲ ನಿಮ್ಗೆ ಏನು ಅನ್ಸತ್ತೆ ಇಲ್ಲಿ ಕೇಳೋರಿಗೆಲ್ಲ?
ಈ ಕೇಳೋರ್ಗೆ ಏನ್ ಅನಿಸ್ತೈತ್ರಿ, ಮತ್ತೆ ಏನ್ ಮಾಡ್ಬೇಕು ನಾವು? ನೇಣ ಕಾಯವ ಅನ್ನೋದು ಕೈ ಮುಗಿಯೋದು ಕುಂದ್ರದು ನೋಡ್ರಿ ನಾವು.
ರಾತ್ರಿನೂ ಬೆಳತನಕ ಕಂಟಿನ್ಯೂ ರೀ?
ಆ, ಕಂಟಿನ್ಯೂ ಐತ್ರಿ.
ನಿನ್ನೆ ರಾತ್ರಿ 10.
ನಿನ್ನೆ ರಾತ್ರಿ 12-1 ಗಂಟೆ ಮಟನ್ ಇದ್ರಿ ಜನ. ಇವತ್ತು ಮತ್ತೆ ಇಷ್ಟೊತ್ನಾಗ ನುಡಿಯಾಕತ್ಯಾಳ್ರಿ. ನಿನ್ನೆ ಹೋಗಿನೂ ಇವತ್ತು ಸ್ವಲ್ಪ ರೀ, ನಿನ್ನೆ ಭಾಳ ರೀ.
ಈಗ ಅದಕ್ಕೆ ಸಂಬಂಧಪಟ್ಟ ಪೂಜಾರಿ ಗೀಜಾರಿ ಏನ್ರಿ ಹೇಳಿದ್ರು ಮತ್ತೆ ಈಗ ಅದು ಯಾಕೆ ಏನಂತ ಏನ್ರ?
ಪೂಜಾರಿ ಮೈಯಾಗ ಬಂದದ್ಲ್ರಿ ಆತ. ಏನ್ ಹೇಳಿದ್ನನ್ರಿ, ನಿನ್ನೆ ಭಯಂಕರ ಗದ್ಲ ರೀ, ನಮಗೂ ಹೋಗಕ್ ಕಾಲಿಲ್ಲ, ಇಲ್ಲೇ ಕುಂತ್ಕೊಂಡಿದ್ನ್ರಿ ನಾನು. ಏನ್ ಹೇಳಿದ್ರ ಗಂಡ್ಮಕ್ಳಿಗೆ ಗೊತ್ತು.
ಒಟ್ಟು ಗೆಜ್ಜೆ ನಾದಾಕ್ರು ಕೇಳ್ತಾ ಇದ್ರಿ.
ಒಟ್ಟು ಗೆಜ್ಜೆನ.